ವಿಜ್ಞಾನಿಗಳು ಹತ್ತಿ ಬೆಳೆಯನ್ನು ವೀಕ್ಷಿಸಿ ಹತ್ತಿ ಬೆಳೆಯುವ ವಿಚಾರಗೋಷ್ಠಿಯಲ್ಲಿ ವಿಜ್ಞಾನಿಗಳಿಗೆ ಗ್ರಾಮದ ರೈತ ಮುಖಂಡನಿಗೆ ಸನ್ಮಾನಿಸಿ ಜ್ಯೋತಿ ಬೆಳಗಿಸುವ ಮೂಲಕ ರೈತರಿಗೆ ಹತ್ತಿ ಬೆಳೆಯನ್ನು ಬೆಳೆಸುವ ಮಾಹಿತಿ ಮತ್ತು ಬೆಳೆಗೆ ಕ್ರಿಮಿನಾಶಕ ರಸಾಯನ ಗೊಬ್ಬರ ಬಳಸುವುದು ಮತ್ತು ಇಲ್ಲಿನ ಭೂಮಿಗೆ ಯಾವ ತಳಿಯ ಬೀಜ ನಾಟಿ ಮಾಡಬೇಕು ಮತ್ತು ಹತ್ತಿ ಬೆಳೆದ ಬೆಳೆಯನ್ನು ರೈತರು ಯಾವ ರೀತಿ ಹತ್ತಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಬೇಕೆಂದು ರೈತರಿಗೆ ಈ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಲಾಯಿತು. ರೈತರು ಹತ್ತಿ ಇನ್ನಿತರ ಬೆಳೆಗಳಿಗೆ ನ್ಯಾನೋ ಡಿ ಎ ಪಿ ಮತ್ತು ನ್ಯಾನೋ ಯೂರಿಯಾ ನಾಟಿ ಮಾಡಿದ ಅರವತ್ತು ದಿನಕ್ಕೆ ಮತ್ತು ಎಪ್ಪತ್ತೈದು ದಿನಕ್ಕೆ ಸಿಂಪರಣೆ ಮಾಡಬೇಕು. ಯೂರಿಯಾ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಅತಿ ಹೆಚ್ಚು ಬಳಸುವುದರಿಂದ ಭೂಮಿ ಬರಡಾಗುತ್ತದೆ ಎಂದು ಮಾಹಿತಿ ನೀಡಿದರು. ಮತ್ತು ಹತ್ತಿ ಬೆಳೆಯಲ್ಲಿ ಮೋಹಕ ಬಲೆ ಹಾಕುವುದರಿಂದ ಗುಲಾಬಿ ಕಾಯಿ ಕೊರಕ ತಡೆಗಟ್ಟಬಹುದು. ಪ್ರತಿ ವರ್ಷ ಒಂದೇ ಬೆಳೆ ಹಾಕುವುದರಿಂದ ಇಳುವರಿ ಕಡಿಮೆಯಾಗುವ ಸಾಧ್ಯತೆ ಇರುತ್ತದೆ. ಭೂಮಿಗೆ ಕೊಟ್ಟಿಗೆ ಗೊಬ್ಬರ ಬಳಸಬೇಕು ಹಾಗೂ ರಂಜಕ, ಪೊಟ್ಯಾಷ್, ನ್ಯೂಟ್ರಿಯೆಂಟ್ಸ್ ಬಳಸಬೇಕು. ರೈತರು ಬೆಳೆದ ಹತ್ತಿಯನ್ನು ತಮ್ಮ ತಮ್ಮ ಮನೆಯಲ್ಲಿ ಅಥವಾ ಗೋದಾಮಿನಲ್ಲಿ ಹಾಕಿದಾಗ ಪ್ಲಾಸ್ಟಿಕ್ ಮುಚ್ಚಬಾರದು ಮತ್ತು ಹತ್ತಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಬೇಕು. ಗೋವಾ, ಗುಟುಕ, ತಂಬಾಕು, ಅಡಿಕೆ ಚೀಟಿ ಅವುಗಳ ಪ್ಲಾಸ್ಟಿಕ್ಗಳನ್ನು ಹತ್ತಿಯಲ್ಲಿ ಬೀಳದಂತೆ ಜಾಗೃತಿ ವಹಿಸಬೇಕು. ಹತ್ತಿಯಲ್ಲಿ ಬಿದ್ದರೆ ಅಂತಹ ಹತ್ತಿ ಬೇಲ್ ಮತ್ತು ತಯಾರಿಸುವ ಬಟ್ಟೆಗಳು ಹಾಳಾಗುವ ಸಾಧ್ಯತೆ ಇರುತ್ತದೆ ಮತ್ತು ಬೆಲೆ ಕಡಿಮೆ ಸಿಗುವ ಸಾಧ್ಯತೆ ಇದೆ ಎಂದು ರೈತರಿಗೆ ಇವುಗಳ ಮಾಹಿತಿಯನ್ನು ತಿಳಿಸಿದರು. ಅಧ್ಯಕ್ಷ R C M Shri V Lakshmanareddy, ಕಾರ್ಯದರ್ಶಿ ಆರ್ ಸಿ ಎಂ ಶ್ರೀ ಶೈಲೇಶ್ ದೋಕಾ, ಸಹ ಸಂಶೋಧನೆ ನಿರ್ದೇಶಕರು M V R S doctor J M Nidagundi, ಕಾರ್ಯಕಾರಿ ಸಮಿತಿ ಸದಸ್ಯರು A I T doctor M Bhimanna sir, ಅಧ್ಯಕ್ಷರು I A T Shri S R Patil, ಕಾರ್ಯಕಾರಿ ಸಮಿತಿ ಸದಸ್ಯರು ಡಾಕ್ಟರ್ ಶರಣಗೌಡ ಹಿರೇಗೌಡರ್ ಇವರೆಲ್ಲರಿಂದ ರೈತರಿಗೆ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ Siddanagouda police Patil, S S T C Veeranagouda police Patil, Swami agro seeds Basavaraj Swami, Anil Kumar Pali Malipatil Sharanappa Gowda, Pampanagowda ಮಾಜಿ ಅಧ್ಯಕ್ಷರು ಯಲ್ಲೇಶ್ ನಾಯ್ಕ್, ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಮತ್ತು ಕೃಷಿ ವಿಜ್ಞಾನಿಗಳು ಮತ್ತು ಹತ್ತಿ ಮಿಲ್ಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು, ಸದಸ್ಯರು, ಊರಿನ ರೈತರು, ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ನ್ಯೂಸ್ ಬಿನ್ನೋ ಗಾಲ್ ಗಾರಲದಿನ್ನಿ ವೀರನಗೌಡ, ರಾಯಚೂರು.
ಸರ್ ಅಧ್ಯಕ್ಷ, ನೀವು ಸೆಕ್ರೆಟರಿ ಸರ್.
ಒಳಗೆ
ಎಲ್ಲ ಗೊತ್ತಿರುವ ಹಾಗೆ ನಮ್ಮ ಮುಖ್ಯ ಬೆಳೆನೇ ಹತ್ತಿ ಬೆಳೆ ಆಗಿದೆ. ಈಗ ಸುಮಾರು ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಈ ಬೀಟಿ ಬೆಳೆಯನ್ನು ಬೆಳಿತಾ ಇದ್ದೀವಿ. ಈ ಕ್ರಮೇಣವಾಗಿ ಬೀಟಿ ಬೆಳೆಯೋದ್ರಿಂದ ನಮ್ಗೆ ನಿಮ್ಗೆಲ್ಲ ಮಾರ್ಗದರ್ಶಕರಾದಂಥ ಯೂನಿವರ್ಸಿಟಿ ಆಗಲಿ, ಮತ್ತೆ ನಮ್ಮ ಕೃಷಿ ತಂತ್ರಜ್ಞಾನ ಸಂಸ್ಥೆ ಆಗಲಿ, ಅದರ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ, ಮತ್ತು ನಮ್ಮ ಏನು ವರ್ತಕರ ಕಾಟನ್ ಮಿಲ್ಸ್ ಅಸೋಸಿಯೇಷನ್ನ ಸದಸ್ಯರಾಗಲಿ ಎಲ್ಲರೂ ಮಾರ್ಗದರ್ಶನ ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ
ನಾವೆಷ್ಟು ರೊಟ್ಟಿ ತಿಂದು ಮುಂದೆ ಅದ್ರ ಎಕ್ಸ್ಪಾನ್ಷನ್ ಎಷ್ಟಿದೆ, ಅದಕ್ಕೆ ಅವ್ರಿಗೆ ವ್ಯಾಲ್ಯೂ ಬರಕ್ಕೆ ಎಷ್ಟು ಸಾಧ್ಯ ಅದ. ಅದ್ರಾಗ ನಾವು ವಿಚಾರ ಮಾಡಿದ್ರೆ ಕಾಟನ್ ಉಜ್ವಲ ಭವಿಷ್ಯ ಇದೆ. ಅವಾಗ ಕೇಳಿದ್ರು ಅವ್ರು ಯಾಕೆ ಬಳ್ಳಾರಿ ಹೋಗಿ ಅವ್ರು ಯಾಕೆ ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ರು ಅಂತೇಳಿ. ಕಾಟನ್ ಯಾಕೆ ಭವಿಷ್ಯ ಇದೆ ಅಂದ್ರೆ, ಕಾಟನ್ ಮೇಲೆ ನಾವು ನಾವು ಬದುಕು ನಮ್ಮ ಬೆಳೆದಂಥ ಕಾಟನ್ ಸಮಾಜ ಸಂಗ್ರಹಿಸ್ತದೆ, ಇಂಡಸ್ಟ್ರಿ ಬೆಳೆಸ್ತದೆ, ಟೆಕ್ಸ್ಟೈಲ್ ಇಂಡಸ್ಟ್ರಿ ಬೆಳೆಸ್ತದೆ, ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ನಮ್ಮ ಕಾಟನ್ ಸ್ಟ್ರೆಂತ್ ಚೆನ್ನಾಗಿರ್ತದ, ಕಾಟನ್ ಪರ್ ಏಕರ್ ಈಲ್ಡ್ ಜಾಸ್ತಿ ಆಗುತ್ತೆ, ಅವಾಗ ನಮ್ಮಲ್ಲಿ ವೈಬಿಲಿಟಿ ಬರ್ತದೆ. ಯಾವಾಗ ನಾವು ಇದನ್ನ ತಿಳ್ಕೊಂಡು ನಾವು ಬೆಳೀತಕ್ಕ ಕಾಟನ್ನು ಅದರಲ್ಲಿ ವೈಶಿಷ್ಟ್ಯತೆ, ಅದರ ಶಕ್ತಿ ಸಾಮರ್ಥ್ಯ ಪರ್ ಏಕರ್ ಈಲ್ಡ್ ಇದು ಇದನ್ನು ಇನ್ನೂ ವಿಚಾರ ಮಾಡ್ಬೋದು. ಯಾಕಂದ್ರೆ ಬ್ರೆಜಿಲ್ ಅಂತ ರಾಷ್ಟ್ರದಲ್ಲಿ ಇಪ್ಪತ್ತೆರಡು ಕ್ವಿಂಟಲ್ ಬೆಳಿತಾರೆ, ಮೂವತ್ತೆರಡು ಕ್ವಿಂಟಲ್ ಬೆಳಿತಾರೆ, ಮತ್ತು ನಾವೇ ಬೆಳೆಯೋಕ್ಕಾಗಲ್ಲ. ಇವೆಲ್ಲ ಇದೆ. ಇವೆಲ್ಲ ವಿಚಾರ ಮಾಡೋದು ಸರ್ಕಾರ ಮಾಡಲ್ಲ, ಸ್ವಂತ ರೈತರೇ ಮಾಡಬೇಕು. ಇದು ನಮ್ಮ ಸಮಸ್ಯೆ. ನಾನು ಪರ್ ಏಕರ್ ಈಲ್ಡ್ ಜಾಸ್ತಿ ಮಾಡಿ ನನ್ನ ಇದು ಜಾಸ್ತಿ ಮಾಡಿದ್ರೆ ಮಾತ್ರ ನಾನು ಸ್ವಾವಲಂಬಿತ ಆಗಿ ನಾನು ಒಳ್ಳೆ ನನ್ನ ಮಕ್ಕಳಿಗೆ ಎಜುಕೇಶನ್ ಕೊಡೋಕೆ ಸಾಧ್ಯ ಅದ, ನನ್ನ ಖರ್ಚು ನಿಭಾಯಿಸಕ್ಕೆ ಸಾಧ್ಯ ಅದ. ನಾವು ಯಾರು ಇನ್ನೊಬ್ಬರ ಮೇಲೆ ಅವಲಂಬನೆ ಇಲ್ಲ. ನಾವು ರೈತರ ಜನಾಂಗ ಅಂತಂದ್ರೆ ಇನ್ನೊಬ್ಬರ ಹತ್ರ ಕೈ ಒಡ್ಡೋದಿಲ್ಲ, ಯಾರ ಹತ್ರ ಭಿಕ್ಷೆ ಬೇಡ ಪರಿಸ್ಥಿತಿ ಬೇಕಾಗಿಲ್ಲ ನಮ್ಗೆ. ನಮ್ಮ ಹೊಲದಲ್ಲಿ ಬೆಳೆದ್ರೆ ಸಾಕು. ಯಾಕಂದ್ರೆ ರೈತ ಒಬ್ಬನೇ ನೆಲದಲ್ಲಿ ತನ್ನೆಲ್ಲ ಹಾಕಿ ಆಕಾಶ ನೋಡ್ತಾರೆ.
ಎಲ್ಲ ಗೊತ್ತಿರುವ ಹಾಗೆ ನಮ್ಮ ಮುಖ್ಯ ಬೆಳೆನೇ ಹತ್ತಿ ಬೆಳೆ ಆಗಿದೆ. ಈಗ ಸುಮಾರು ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಈ ಬೀಟಿ ಬೆಳೆಯನ್ನು ಬೆಳಿತಾ ಇದ್ದೀವಿ. ಈ ಕ್ರಮೇಣವಾಗಿ ಬೀಟಿ ಬೆಳೆಯೋದ್ರಿಂದ ನಮ್ಗೆ ನಿಮ್ಗೆಲ್ಲ ಮಾರ್ಗದರ್ಶಕರಾದಂಥ ಯೂನಿವರ್ಸಿಟಿ ಆಗಲಿ, ಮತ್ತೆ ನಮ್ಮ ಕೃಷಿ ತಂತ್ರಜ್ಞಾನ ಸಂಸ್ಥೆ ಆಗಲಿ, ಅದರ ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ, ಮತ್ತು ನಮ್ಮ ಏನು ವರ್ತಕರ ಕಾಟನ್ ಮಿಲ್ಸ್ ಅಸೋಸಿಯೇಷನ್ನ ಸದಸ್ಯರಾಗಲಿ ಎಲ್ಲರೂ ಮಾರ್ಗದರ್ಶನ ಮಾಡ್ಕೊಂತ ಬಂದಿದ್ದಾರೆ. ಆದ್ರೆ
ಹುಡುಗರು ಕೇಳಿದ್ರು.